ಬಂಧುಗಳೇ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕ್ ಚುನಾವ ಲೋಕಸಭಾ ಚುನಾವಣೆ ಸಂದರ್ಭದ ಅದರಲ್ಲಿ ಆ ರೀತಿ ಇದರಲ್ಲಿ ತೊಡಗಿಸ್ಕೊಂಡು ಇವತ್ತು ನಾವು ಮುಷ್ಟೂರು ಗ್ರಾಮ ಪಂಚಾಯತ್ ಸೇರಿದ್ದೇವೆ ಈ ಸಭೆಗೆ ಆಗಿರತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲ್ಕಂಠ್ರೆ ಅಮಾನವರೇ ಮತ್ತು ಅಭ್ಯರ್ಥಿ ಮುಂದಿನ ಚುನಾವಣೆಯಲ್ಲಿ ಅಭ್ಯರ್ಥಿ ಆಗಿದ್ದಂಥ ಹದಿನಾರಣ್ಣನವರೇ ನೆಂಟ್ರವನವರೇ ಮಂಜಣ್ಣವರೇ ನಿರ್ಧಾರ ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಉಮಾಚಂದ್ರೆ ಎಲ್ಲ ನಾಯಕರೇ ಬಂಧುಗಳೇ ಈಗ ನಮಗೆ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ನಮ್ಮ ನಾಯಕರುಗಳು ನಾವು ಎಲ್ಲ ಕೂಡ ಒಪ್ಕೊಳ್ಬೇಕಾಗಿರೋವಂಥದ್ದು ಕಾರಣಗಳನ್ನು ಹುಡ್ಕೊತ ಹೋಗ್ತಾ ಹುಡ್ಕೊಂಡು ಹೋಗ್ತಾ ಇದ್ರೆ ಅದು ಏನೇನೋ ಬರ್ತದೆ ಮಾನವನ ಸಹಜ ಗುಣ ತಪ್ಪು ನಾನು ತಪ್ಪು ಮಾಡ್ಬೋದು ನೀವು ತಪ್ಪು ಮಾಡ್ಬೋದು ನಮ್ಮ ಗ್ಯಾರಂಟಿಗಳಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಆಮೇಲೆ ಸಿದ್ದರಾಮಯ್ಯ ಹೇಳ್ತಾ ಇದ್ರು ನನ್ನ ಹೆಂಡತಿಗೂ ಫ್ರೀ ನಿಮ್ಮ ಹೆಂಡ್ತಿಗೂ ಫ್ರೀ ಹಂಗೆ ನೀವು ತಪ್ಪು ಮಾಡಿರ್ಬೋದು ನಾವು ತಪ್ಪು ಮಾಡಿರ್ಬೋದು ತಪ್ಪನ್ನು ಬೆಳ್ಳು ಮಾಡಿಸ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ದಿವಸಕ್ಕಾದ್ರೂ ಹೋಗ್ತಾನೆ ಇರ್ತೀವಿ ಮುಂದಕ್ಕೆ ಆ ಬೆಳ್ಳನ್ನು ಸ್ವಲ್ಪ ಕೆಳಗಿಳಿಸಿ ಇಲ್ಲಪ್ಪ ನಾವು ನೀವು ಎಲ್ಲ ಒಂದೇ ಅಂತಕೊಂಡ್ರೆ ನಾವೆಲ್ಲವೂ ಕೂಡ ತಪ್ಪನ್ನ ಹಿಡಿದೀವಿ ಸದ್ದಿದ್ದುಕೊಂಡು ಈಗಿರ್ತಕ್ಕಂಥದನ್ನಲ್ಲಿ ಆ ತಪ್ಪನ್ನ ತಿದ್ದಿದ್ರೆ ಅದು ಆಟೋಮೆಟಿಕ್ ಆಗಿ ನಮ್ಗೆಲ್ಲ ಸರಿ ಹೋಗ್ತದೆ ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ಪಾಪ ಮೊನ್ನೆ ಈ ರ್ಯಾಲಿ ಆದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳೆಲ್ಲ ಬರುವಂಥ ಸಂದರ್ಭದಲ್ಲಿ ನಮ್ಮ ಪರಾಜಿತ ಅಭ್ಯರ್ಥಿ ಪಾಪ ಒದ್ದಾಡ್ತಾ ಇದ್ರೆ ನನಗೆ ಕನ್ಕುಳ ಅನಿಸ್ತು ಇತನ್ ಸೋತವಾಗಿದ್ದರೂ ಕೂಡ ಇಷ್ಟೊಂದು ಚ ಲವಲವಿಕೆಯಿಂದ ಚತುರವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಬಹುಶಃ ಗೆದ್ದಿದ್ರೆ ಇನ್ನೆಷ್ಟು ಖುಷಿಯಿಂದ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅಭಿಪ್ರಾಯ ಬಂತು ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ ಸೋತಿರೋರ್ಗೆ ಗೊತ್ತಾಗ್ತದೆ ಸೋತಿರೋರ್ ನೋವು ಏನು ಅಂತ ಅದಕ್ಕೆ ನಾನು ನೋವು ನಮ್ಗಾದಂಗೆ ಆ ನೋವು ಅನುಭವ ಆದ್ರೂ ಆದ್ರೂ ಕೂಡ ಆದ್ರೂ ಕೂಡ ಅಷ್ಟೊಂದು ಲವಲವಿಕೆಯಿಂದ ಲೀಡರ್ ಕೂಡ ಹಿಂಗಲ್ಲಣ್ಣ ಹಿಂಗೆ ಅಂದ್ಕೊಂಡು ಆಮೇಲೆ ಬಂದವ್ರಿಗೆ ಕೂಡ ನೋಡಪ್ಪ ಹಿಂಗ ಹಿಂಗ್ ಮಾಡ್ಬೇಕು ಹಿಂಗ ಹಿಂಗೆ ಮಾಡ್ಬೇಕು ಹೋದ್ ಸರ್ತಿ ನಾವು ಕೆಲವು ಇಡಬಿದ್ವಿ ಈ ಸರ್ತಿ ಹಂಗ್ ಮಾಡೋದ್ ಬೇಡ ಅಂತ ಪಾಪ ಆತ್ಮಗೆ ಬಂದಂತ ಭಾಷೆಯಲ್ಲಿ ನೀವು ಕನ್ವಿನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದ ನನ್ ಖುಷಿ ಆಯ್ತು ಆತರ ಇರ್ಬೇಕು ಆತರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೇನೆ ಒಂದಲ್ಲ ಒಂದ್ ದಿವಸ ದೇವ್ರು ಒಳ್ಳೇದು ಮಾಡುವಂತ ಅವಕಾಶ ಕೂಡ ಇರ್ತದೆ ಅಂತ ನನ್ನ ಭಾವನೆ ಈಗ ಈ ಗ್ಯಾರಂಟಿಗಳು ಅವು ಇವೆಲ್ಲ ಕೂಡ ನಮ್ಮ ಅಧ್ಯಕ್ಷರುಗಳು ಇವರೆಲ್ಲ ಹೇಳ್ತಾರೆ ಯಾಕಂದ್ರೆ ಆ ಒಂದು ಇದರಲ್ಲಿರೋರು ಹೇಳಿದ್ರೇನೆ ಅದಕ್ಕೊಂದು ಇದು ಅಂತ ನನ್ನ ಭಾವನೆ ನಾನು ನಿನ್ನೆಯಿಂದನೂ ಕೂಡ ಆ ಗ್ಯಾರಂಟಿಗಳದ್ದೇನಿಲ್ಲ ಅವ್ರಿಗೆ ಬಿಟ್ಬಿಡ್ತಾ ಇದ್ದೀನಿ ಇಲ್ಲ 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 ಈಗ ನಮ್ಮ ರಾಜ್ಯ ಸರ್ಕಾರದ ಗ್ಯಾರಂಟಿಗಳನ್ನ ನಮ್ಮ ಅಧ್ಯಕ್ಷರು ಇವರೆಲ್ಲ ಕೂಡ ನಾವೆಲ್ಲ ಕೂಡ ನಾಯಕರುಗಳೆಲ್ಲ ಕೂಡ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ಸೈನ್ ಹಾಕಿದ್ದಂತ ಕಾರ್ಡ್ಗಳನ್ನ ಪ್ರತಿ ಮನೆಗೂ ಕೂಡ ತಲುಪಿಸಿದ್ವಿ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಏನು ಇದು ಅಂತೇಳಿ ಆದರೆ ಇವತ್ತಿನ ಚುನಾವಣೆ ಬಂದಿರುವಂತಹ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ಇದೇ ತರ ಒಂದು ಗ್ಯಾರಂಟಿಗಳು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಬಿಟ್ಟಿದೆ ಆ ಗ್ಯಾರಂಟಿಗಳೆಲ್ಲ ಕೂಡ ಬಡವರ ಪರವಾಗಿರ್ತಕ್ಕಂಥ ಗ್ಯಾರಂಟಿಗಳು ಆದಿ ಅಂಬಾನಿ ಆದಾನಿ ನೀರವ್ ಮೋದಿ ಲಲಿತ್ ಮೋದಿ ಇವ್ರಿಗೂ ಉಪಯೋಗ ಆಗೋಂಥದ್ದಲ್ಲ ಕೃಷಿ ಕಾರ್ಮಿಕರು ಯಾರಿದ್ದಾರೆ ಅವ್ರಿಗೆ ಸವಲತ್ತನ್ನು ಒದಗಿಸ್ಕೊಡುವಂಥ ಗ್ಯಾರಂಟಿ ಬಡ ಕೃಷಿ ರೈತನ ಯಾರಿದ್ದಾನೆ ಬಡ ರೈತನು ಸಣ್ಣ ರೈತನು ಅವನಿಗೆ ಅವನಿಗೆ ಸಂಬಂಧಪಟ್ಟಂತ ಕಾನೂನನ್ನು ಅಳ್ವ ಇದು ಪ್ರಣಾಳಿಕೆಯಲ್ಲಿ ಇಟ್ಟು ಅವನಿಗೆ ಬರ್ತಕ್ಕಂಥ ಇದು ಇವತ್ತೇನು ಮಹಿಳೆಯರಿಗೆ ಎರಡೆರಡು ಸಾವಿರ ಬರ್ತಾ ಇದೆ ಅದ್ರ ಜೊತೆಗೆ ನಮ್ಮ ಎಐ ಸಿ ಯಿಂದ ಪ್ರಣಾಳಿಕೆಯಲ್ಲಿ ಬಂದಿರತಕ್ಕಂಥದ್ದು ಎಂಟು ಸಾವಿರ ರೂಪಾಯಿ ಅಂತಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಈ ಎಂಟು ಪ್ಲಸ್ ಎರಡು ಸೇರಿಸಿ ಈ ಥರದ್ದು ಯೋಜನೆಗಳೆಲ್ಲ ಬಡವರ ಪರವಾಗಿರ್ತಕ್ಕಂಥ ಪ್ರಣಾಳಿಕೆ ಕೆಲಸಗಳನ್ನು ಪ್ರಣಾಳಿಕೆಯಲ್ಲಿಟ್ಟು ನಾವು ಚುನಾವಣೆಗೆ ಹೋಗಿ ಅಂತ ಹೇಳ್ಬಿಟ್ಟು ನಮಗೆ ಬಂದಿದೆ ಅದು ಅದೆಲ್ಲ ಕೂಡ ಈ ಥರದ ವಾತಾವರಣ ಬೇಕಾ ಈ ಬಡವರ ಕೆಲಸ ಮಾಡ್ತಕ್ಕಂಥ ಸರ್ಕಾರ ಬೇಕಾ ಇಲ್ಲ ಕಾಂಗ್ರೆಸ್ ವಿರುದ್ಧವಾಗಿ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತಕ್ಕಂಥ ಬಿ ಜೆ ಪಿ ಒಕ್ಕೂಟದ ಸರ್ಕಾರ ಬೇಕ ಅಂತ ಹೇಳ್ಬಿಟ್ಟು ನಾವು ನೀವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು ಇವತ್ತು ಹತ್ತು ವರ್ಷದಿಂದ ಇದು ಮಾಡ್ಕೊಂಡು ಬಂದಿರತಕ್ಕಂಥ ಕೆಲಸಗಳು ಏನಪ್ಪಾ ಅಂತಂದ್ರೆ ಈ ದೇಶ ಬಿಟ್ಟು ಅವರು ಸಾಲನ ಮನ್ನಾ ಮಾಡಿಬಿಟ್ಟು ಇನ್ನೂರು ಕೋಟಿ ಮುನ್ನೂರು ಕೋಟಿನ ಮನ್ನಾ ಮಾಡಿ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟಷ್ಟು ನೀವೇನು ಬಾಕಿ ಇಲ್ಲ ನೀವು ಈ ದೇಶ ಬಿಟ್ಟು ಹೋಗೋಂಗಿಲ್ಲ ನೀವು ಬಂದುಬಿಡಿ ಇಲ್ಲ ಅಂದ್ರೆ ಇನ್ನೂ ನಿಮ್ಗೆ ಬೇಕಾದಷ್ಟು ಒದಗಿಸ್ಕೊಡ್ತೀವಿ ನೀವು ಅಲ್ಲೇ ಫಾರಿನಲ್ಲೇ ಆರಾಮಾಗಿ ಇರಿ ಅಂತ ಹೇಳ್ಬಿಟ್ಟು ಅಂತ ವ್ಯವಸ್ಥೆ ಇರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಬದ್ಧತೆ ಇರ್ತಕ್ಕಂಥ ಸರ್ಕಾರ ಕೊಟ್ಟ ಭರವಸೆಗಳನ್ನು ಈಡೇರಿಸಿರ್ತಕ್ಕಂಥ ಸರ್ಕಾರ ಇವತ್ತು ಎಸ್ ಸಿ ಎಸ್ ಟಿ ಮೈನಾರಿಟಿ ಆಮೇಲೆ ಬಿ ಒ ಬಿ ಸಿ ಈ ಥರ ರೈತರದ ಕಲ್ಯಾಣ ಕಾರ್ಯಕ್ರಮಗಳನ್ನು ಈ ಮುಂದೆ ಇಟ್ಕೊಂಡು ನಾವು ಓಟ್ ಕೇಳುವಂಥ ವ್ಯವಸ್ಥಿತ ಇದೆ ಈ ಈ ಸತಿ ಏನಾದರೂ ಇಂಡಿಯಾ ಒಕ್ಕೂಟ ಅಧಿಕಾರ ಕೇಂದ್ರದಲ್ಲಿ ಬರದೇ ಇದ್ದರೆ ನಮಗೂ ನಿಮಗೂ ಎಲ್ಲರಿಗೂ ಕೂಡ ಅಪಾಯ ಕಟ್ಟಿಟ್ಟು ಬುತ್ತಿ ಅಂತಕ್ಕಂಥದ್ದು ಹೇಳ್ತೀನಿ ಕಾರಣ ಈ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅಲ್ಲಲ್ಲಿ ಇವತ್ತು ಇವತ್ತು ಚುನಾವಣೆಗೆ ನಿಂತಿರೋರು ಗೆದ್ದಿರೋರು ಕೇಂದ್ರದಲ್ಲಿ ಅಧಿಕಾರ ಇರ್ತಕ್ಕಂಥವರೆಲ್ಲ ಕೂಡ ಅಲ್ಲಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಇವತ್ತು ದೊಡ್ಡ ಕೇಂದ್ರ ಹೆದ್ದಾರಿಗಳ ಮಂತ್ರಿ ಆದಂತವ್ರು ಕೂಡ ಈ ಪತ್ರಿಕಾ ಮಿತ್ರರು ರಿಪೋರ್ಟರ್ಸ್ ಇವರೆಲ್ಲ ಕೂಡ ನಿಮ್ಮ ಅಜೆಂಡಾ ಏನು ಈ ಸತ್ತಿ ಚುನಾವಣೆಗೆ ಹೋಗ್ತಿದ್ರಲ್ಲ ನಿಮ್ಮ ಅಜೆಂಡಾ ಏನು ಅಂತ ಕೇಳಿದಾಗ ನಮ್ಮ ಅಜೆಂಡಾ ಏನು ಇಲ್ಲ ಆರ್ ಎಸ್ ಆರ್ ಎಸ್ ಎಸ್ ಇರತಕ್ಕಂಥ ಅಜೆಂಡಾನೇ ನಮ್ಮ ಅಜೆಂಡಾ ಅಂದ್ರೆ ಈಗ ಇನ್ನೂರು ವರ್ಷಗಳು ನೂರು ವರ್ಷಗಳು ಹಿಂದೆ ನಾವು ಏನು ವ್ಯವಸಾಯ ಮಾಡಿಕೊಂಡು ಕೂಲಿ ಮಾಡಿಕೊಂಡು ಚಪ್ಪಲಿ ಹೊಲ್ಕೊಂಡು ಎಲ್ಲ ನೀವು ಜೀವನ ಮಾಡ್ತಾ ಇದ್ವಲ್ಲ ಅದು ಆಕಸ್ಪು ನಿಮ್ಮದು ಅಂತಕ್ಕಂಥ ಇಂಡೈರೆಕ್ಟ್ ಮಾತು ಅದು ಮನು ಸಂಸ್ಕೃತಿ ಆ ಮನು ಸಂಸ್ಕೃತಿಯನ್ನ ಅಳವಡಿಸಿ ಮಹಿಳೆ ಸ್ವಾತಂತ್ರ್ಯ ಕೂಡ ಯಾರು ಮಹಿಳೆ ಬಂದಿಲ್ಲ ಇಲ್ಲಿ ಆ ಮಕ್ಕಳಿಗೆಲ್ಲ ನೀವು ಹೇಳ್ಬೇಕು ಆ ಹೆಣ್ಮಕ್ಳಿಗೆ ಓದೋವಂಥ ಮಕ್ಕಳಿಗೆ ಅವ್ರಿಗೆಲ್ಲ ಹೇಳ್ಬೇಕು ನಿಮ್ಮ ವಿದ್ಯಾಭ್ಯಾಸವನ್ನು ಕಿತ್ಕೊಳ್ತಾರೆ ಹಂತ ಹಂತವಾಗಿ ನಿಮ್ಗೆ ಕೊಟ್ಟಿರ್ತಕ್ಕ ನಿಮ್ ಕೊಟ್ಟಿರ್ತಕ್ಕಂಥ ಓಟಕ್ಕೂ ಕೂಡ ಹೋಗ್ತದೆ ಆ ಮನುಸ್ಕೃತಿ ಧರ್ಮದ ಪ್ರಕಾರ ಮಹಿಳೆ ಮನೆಗೆ ಸೀಮಿತ ಮನೆ ಬಿಟ್ಟು ಆಚೆ ಹೋಗ್ಬಾರ್ದು ಏನಿದ್ರು ಕೂಡ ಸಂಸಾರ ಮಾಡಬೇಕು ಮಕ್ಕಳನ್ನ ಏರಿಬೇಕು ಗಂಡಸರಿಗೆಲ್ಲ ಕೂಡ ಊಟ ವ್ಯವಸ್ಥೆ ಮಾಡಿ ಅಷ್ಟೇನೆ ಆಚೆ ಹೋಗುವಂತ ವ್ಯವಸ್ಥೆ ಇರಲ್ಲ ಆದ್ರೆ ಇಲ್ಲಿನ ಸರ್ಕಾರ ಮಹಿಳಾ ಸ್ವಾತಂತ್ರ್ಯವನ್ನು ಕೊಡುತ್ತೆ ಓಟಿನ ಹಕ್ಕಂತ ಕೂಡ ಕೊಟ್ಟಿದ್ದು ಆಗಿದೆ ಈಗ ಮುಂದೆ ಒರೆಸ್ಕೊಂಡು ಹೋಗ್ತಕ್ಕಂತ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೆಚ್ಚಿಗೆ ಇನ್ನೂ ಮಾತಾಡೋರು ಇರೋದ್ರಿಂದ ದಯವಿಟ್ಟು ತಾವೆಲ್ಲ ಕೂಡ ಇವತ್ತು ನಮ್ಮ ಅಭ್ಯರ್ಥಿ ಬಹಳ ಉತ್ತಮವಾದಂಥ ಅಭ್ಯರ್ಥಿ ಚಿಕ್ಕ ವಯಸ್ಸಿನ ಹುಡುಗ ಅವನ ವಿದ್ಯಾಭ್ಯಾಸದಲ್ಲೇ ಕೂಡ ಆ ಎನ್ ಎಸ್ ಯುನಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬೆಳೆದಂಥ ಹುಡುಗ ಇವತ್ತು ಕೇಂದ್ರ ಸೆಂಟ್ರಲ್ ಕಾಂಗ್ರೆಸ್ ಕಮಿಟಿ ಏನಿದೆ ಬೆಂಗಳೂರಲ್ಲಿ ಅದರದ್ದು ಸೆಕ್ರೆಟರಿ ಕೂಡ ಆಗಿದ್ದಾನೆ ಪ್ರೆಸಿಡೆಂಟ್ ಆಗಿದ್ದಾನೆ ಆಮೇಲೆ ಇಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ಜಿಲ್ಲೆಯವರೇ ಆದಂತ ಕೃಷ್ಣ ಆಗಿದ್ದಾಗ ಅವ್ರಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾನೆ ಈತ ಕ್ಯಾಂಡಿಡೇಟ್ ಆಗೋದಕ್ಕೆ ಅವರು ಕೂಡ ಒಬ್ಬ ಮೂಲ ಕಾರಣಕರ್ತರು ಅಂತಕ್ಕಂಥ ಗಮನಿಸಿ ಕೃಷ್ಣ ಬೈರೇಗೌಡ್ರಂತ ಅಂತವರು ಈ ಹುಡುಗ ಅಭ್ಯರ್ಥಿ ಆದ್ರೆ ಒಳ್ಳೆ ಹುಡುಗ ಪಕ್ಷಕ್ಕೆ ದುಡಿತಾನೆ ಆ ನಂತರ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗಾಗ್ಬೋದು ಅಲ್ಲಿರ್ತಕ್ಕಂಥ ನಾಯಕರುಗಳ್ಗಾಗ್ಬೋದು ನಮ್ಮ ಗೆದ್ದಿರ್ತಕ್ಕಂಥ ಸೋತಿರ್ತಕ್ಕಂಥ ನಾಯಕರು ಎಂ ಎಲ್ ಎಗಳೇನಿದ್ದಾರೆ ಅವ್ರನ್ನೆಲ್ಲ ಕೂಡ ಅರಸರಿಸಿಕೊಂಡು ಸರ್ಕಾರದಲ್ಲಿ ಬರ ಕ್ಷೇತ್ರಕ್ಕೆ ಬರಬೇಕಾಗಿದ್ದಂಥ ಕೆಲಸ ಕಾರ್ಯಗಳನ್ನು ಕೂಡ ಮುನ್ನಡೆಯಾಗಿ ನಡೆಸ್ತಾನೆ ಅಂತಕ್ಕಂಥ ಅಭಿಪ್ರಾಯ ಇಟ್ಟು ಅವರು ಕೂಡ ಇವತ್ತು ಇದು ಮಾಡಿದ್ದಾರೆ ಇವತ್ತು ನಮ್ಮ ಕಾಂಗ್ರೆಸ್ ಆಡಳಿತದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಾಗ್ಬೋದು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಅವರ ಕೈ ಬಲಪಡಿಸಿದ್ರೆ ನಾವೆಲ್ಲ ಕೂಡ ಚೆನ್ನಾಗಿ ಇರ್ತಕ್ಕಂಥ ಇರ್ತೀವಿ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತಂದು ಗೌತಮ್ ರವರಿಗೆ ಹಸ್ತದ ಗುರುತಿಗೆ ಸೀರಿಯಲ್ ನಂಬರ್ ಒನ್ ಒಂದನೇ ಗುರುತಿಗೆ ಓಟ್ ಕೊಟ್ಟು ಅವರನ್ನು ಜೈಶೀರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತ ನನ್ನ ಮಾತನ್ನು ಮುಗಿಸ್ತೀನಿ